The constitutional objective of CITU, we can march towards that.
17ನೇ ಅಖಿಲ ಭಾರತ ಸಮ್ಮೇಳನ ಕಳೆದ ಬಾರಿ ಬೆಂಗಳೂರಿನಲ್ಲಿ ನಡೆದಿತ್ತು. ಆ ಸಮ್ಮೇಳನ ಅಂತಾರಾಷ್ಟ್ರೀಯವಾಗಿ ಮತ್ತು ರಾಷ್ಟ್ರೀಯವಾಗಿ ದುಡಿಯುವ ವರ್ಗದ ಮೇಲೆ ಯಾವ ಈ ನವ ಉದಾರೀಕರಣ ನೀತಿಗಳು ದಾಳಿಗಳನ್ನು ನಡೆಸಿದವೆ, ಅದರ ಪರಿಣಾಮಗಳೇನು, ಅದರ ವಿರುದ್ಧ ದುಡಿಯುವ ವರ್ಗವನ್ನು ಯಾವ ರೀತಿಯಲ್ಲಿ ಸಂಘಟಿಸಬೇಕು ಅನ್ನೋದ್ರ ಬಗ್ಗೆ ಹಲವಾರು ಸಂಘಟನಾತ್ಮಕವಾದಂಥ ಮತ್ತು ರಾಜಕೀಯ ತೀರ್ಮಾನಗಳನ್ನು ಕೈಗೊಂಡಿತ್ತು. ಈ ಸಮ್ಮೇಳನ ಇವತ್ತು ಆ ಅಖಿಲ ಭಾರತ ಸಮ್ಮೇಳನ ಕೈಗೊಂಡಂಥ ತೀರ್ಮಾನಗಳನ್ನು ನಾವು ಹೇಗೆ ಜಾರಿ ಮಾಡಿದ್ದೀವಿ ಮತ್ತು ಇವತ್ತಿನ ಕಾರ್ಮಿಕ ವರ್ಗ ಎದುರಿಸ್ತಕ್ಕಂಥ ಸಮಸ್ಯೆಗಳೇನು, ಮುಂದಿನ ದಿನಗಳಲ್ಲಿ ನಾವು ಯಾವ ರೀತಿಯಾದಂಥ ಹೋರಾಟಗಳನ್ನು, ಚಳವಳಿಗಳನ್ನು ನಡೆಸಬೇಕು ಅನ್ನೋಂಥ ಒಂದು ದಿಶೆಯಲ್ಲಿ ಚರ್ಚೆ ಮಾಡ್ತಾ ಇದೆ. ಅದರ ಒಂದು ನಮ್ಮ ಸಂವಿಧಾನಬದ್ಧವಾಗಿ ಏನು ಸಮ್ಮೇಳನ ನಡೀತಾ ಇದೆ, ಆ ಸಮ್ಮೇಳನಗಳಲ್ಲಿ ನಾವು ಈ ಸಮ್ಮೇಳನದಲ್ಲಿ ಅದರ ಜಾರಿಯ ವಿಮರ್ಶೆಯನ್ನು ನಾವು ಈ ಮುಂದಿನ ಸಮ್ಮೇಳನದಲ್ಲಿ ನಾವು ಕೈಗೊಳ್ತಾ ಇದ್ದೀವಿ.
In Karnataka also, you have taken up many struggles. Immediately after the All India Conference, there was a big struggle of the Anganwadi workers and helpers, and there were so many other struggles of the different sections of the people, including the contract workers, permanent workers, scheme workers, unorganized sector workers, all of them. And you have gained certain experiences. But what is necessary is that whether we have conducted these struggles keeping in mind the constitutional objective of the CITU. The CITU's constitutional objective, I think many of you will be knowing, is not just to provide or help the workers achieve some benefits or some improvement in their conditions in terms of wages or bonus or other working hours or other benefits. But what CITU's objective is to achieve emancipation of the entire society, a society free from all exploitation. And the CITU believes that the working class has a big role in that struggle, in uniting the entire working class to create that awareness of the exploitative character of the present society, the need to end this exploitation, not only the need to end this exploitation, but also the possibility of doing that and work for that.
ಕರ್ನಾಟಕದಲ್ಲೂ ಕೂಡ ಕಳೆದ ಅವಧಿಯಲ್ಲಿ ಹಲವಾರು ಹೋರಾಟಗಳನ್ನು ನಡೆಸಿದಂಥ ಒಂದು ಅನುಭವ ಇದೆ. ಅದು ಅಂಗನವಾಡಿ ನೌಕರರ ಹೋರಾಟ ಇರ್ಬೋದು, ಗುತ್ತಿಗೆ ಕಾರ್ಮಿಕರ ಹೋರಾಟ ಇರ್ಬೋದು, ಅಸಂಘಟಿತ ಕಾರ್ಮಿಕರ ಹೋರಾಟಗಳು, ಸಾಕಷ್ಟು ಹೋರಾಟಗಳನ್ನು ನಾವು ಈ ಅವಧಿಯಲ್ಲಿ ನಡೆಸಿದ್ದೀವಿ. ಸೊ ಈ ಹೋರಾಟಗಳ ಅನುಭವದಿಂದ ನಾವು ಕಲೀತಕ್ಕಂಥದ್ದೇನು ಮತ್ತು ಈ ಎಲ್ಲ ಹೋರಾಟಗಳನ್ನು ನಮ್ಮ ಸಿಐಟಿನ ಸಂವಿಧಾನಾತ್ಮಕ ಉದ್ದೇಶಗಳಿಗೆ ಅನುಗುಣವಾಗಿ ನಡೆದದವ ಅನ್ನೋಂಥದ್ದನ್ನು ನಾವಿಲ್ಲಿ ವಿಮರ್ಶೆಯನ್ನು ಮಾಡ್ಕೋಬೇಕಾಗಿದೆ. ಸಿಐಟಿಯು ಕೇವಲ ಕಾರ್ಮಿಕರ ಹಕ್ಕುಗಳಿಗಾಗಿ, ಬೋನಸ್ಗೋಸ್ಕರ, ಅವರ ತುಟ್ಟಿ ಭತ್ಯೆಗೋಸ್ಕರ, ಅವರ ಕೆಲವು ಬೇಡಿಕೆಗಳಿಗೋಸ್ಕರ ಹೋರಾಟ ಮಾಡುವಂಥದ್ದು ಸಿಐಟಿನ ಉದ್ದೇಶ ಅಲ್ಲ. ಸಿಐಟಿನ ಉದ್ದೇಶ ಇವತ್ತಿನ ಈ ಶೋಷಣಾ ಮುಕ್ತ ವ್ಯವಸ್ಥೆಯನ್ನು ಕೊನೆಗಾಣಿಸ್
Not only.
ಕೇವಲ ಅದು ಮಾತ್ರ ಅಲ್ಲ, ಇವತ್ತಿನ ಏನು ಶೋಷಣಾ ಈ ವ್ಯವಸ್ಥೆ ಇದೆ, ಈ ಶೋಷಣಾ ವ್ಯವಸ್ಥೆಯನ್ನು ಬದಲಿಸಬೇಕು ಅನ್ನೋಂಥದ್ದು ಸಿಐಟಿನ ಸಂವಿಧಾನಾತ್ಮಕ ಉದ್ದೇಶವಾಗಿದೆ. ಸೊ ಇದು ಈ ಒಂದು ವ್ಯವಸ್ಥೆಯನ್ನ ನಾವು ಕೊನೆಗಾಣಿಸ್ಬೇಕು ಅನ್ನೋದಾದ್ರೆ ನಮ್ಮ ಒಂದು ಹೋರಾಟವನ್ನ, ನಮ್ಮ ಈ ಚಳುವಳಿಯನ್ನ ಮತ್ತಷ್ಟು ಬೇರೆ ರೀತಿಯಲ್ಲಿ ನಾವು ಒಂದು ಕೊಂಡೊಯ್ಯುವಂಥ ಒಂದು ಹಂತದಲ್ಲಿ ನಾವಿದ್ದೀವಿ.
So with
ಮಾಲೀಕರ ವಿರುದ್ಧ ನಡೆದ ತೆಲಂಗಾಣ ರೈತರ ಸಶಸ್ತ್ರ ಹೋರಾಟದ ನಾಯಕಿ, ಮಾಜಿ ಶಾಸಕರಾಗಿದ್ದ ವೀರನಾರಿ ಮಲ್ಲು ಸ್ವರಾಜ್ಯಂ, ಸಿಐ ಮಾಜಿ ಸಂಸದರಾಗಿ ಅನುಭವ ಹೊಂದಿದ್ದ ಕಾಮ್ರೇಡ್ MM ಲಾರೆನ್ಸ್, ತ್ರಿಪುರಾ ಬಿಜೆಪಿ ಗೂಂಡಾಗಳಿಂದ ಕೊಲೆಯಾದ ಶಹೀದ್ ಮಿಯಾ, ಕೇರಳದ ತಲಸ್ಸೇರಿಯಲ್ಲಿ ಡ್ರಗ್ ಬಂದವರು. ಸಿಪಿಎಂ ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯರಾಗಿದ್ದು, ರೈತ ಕಾರ್ಮಿಕ ಸಖ್ಯತೆ ಜೊತೆಗೆ ಸಂಯುಕ್ತ ಹೋರಾಟ ಕರ್ನಾಟಕ ಬಲವರ್ಧನೆಗೆ ಶ್ರಮಿಸಿದವರು. ಇವರು 4-1-2025ರಂದು ಅಗಲಿದರು. ಕರ್ನಾಟಕದಲ್ಲಿ 40 ವರ್ಷಗಳ ಕಾಲ ಚಳವಳಿ ಸಮರ್ಪಿಸಿಕೊಂಡಿದ್ದ ಸಂಗಾತಿಯಾಗಿದ್ದರು ಎಂದು ರಾಜ್ಯ ಸಮ್ಮೇಳನ ನೆನಪಿಸಿಕೊಳ್ಳುತ್ತದೆ. ಎಸ್ಎಫ್ಐ ಡಿವೈಎಫ್ಐ ರಾಜ್ಯ ಅಧ್ಯಕ್ಷರಾಗಿ ಕೆಲಸ ಮಾಡಿದ ಸಂಗಾತಿ ಜಯವಾದಿ ಪಂಡಿತ್ ರಾಜೀವ್ ತಾರಾನಾಥ್, ಹಿರಿಯ ಪತ್ರಕರ್ತ CR Krishnarao, ಹಿರಿಯ ಸಾಹಿತಿ ಅಮೃತ್ ಸೋಮೇಶ್ವರ, ಸಿಐಟಿಯು ಕೇಂದ್ರ ಸಮಿತಿ ಪದಾಧಿಕಾರಿಗಳಲ್ಲಿ ಕೆಲಸ ಮಾಡಿದ್ದ ಕನೈ ಬ್ಯಾನರ್ಜಿ, ಕ್ರಾಂತಿಕಾರಿ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿದ್ದ ಶಿವದಾಸ್ ಮೆನನ್ ರವರು, ಚೀನಾ ಕಮ್ಯುನಿಸ್ಟ್ ಪಕ್ಷದ ಮಾಜಿ ಪ್ರಧಾನ ಕಾರ್ಯದರ್ಶಿ ಹಾಗೂ ಚೀನಾ ಗಣರಾಜ್ಯದ ಮಾಜಿ ಅಧ್ಯಕ್ಷರಾದ ಜಿಯಾಂಗ್ ಜಮೀನ್, ಸಿಐಟಿಯು ಅಖಿಲ ಭಾರತ ಉಪಾಧ್ಯಕ್ಷರಾದ ಸಂಗಾತಿ ಅನಂತವಟ್ಟ ಆನಂದನ್, ಕೃಷಿ ಕೂಲಿಕಾರರ ರಾಷ್ಟ್ರೀಯ ನಾಯಕ ಸುನಿಲ್ ಚೋಪ್ರಾ, ಮಾಫಿಯಾಗಳ ಗುಂಡಿಗೆ ಬಲಿಯಾದ ಜಾರ್ಖಂಡ್ ರಾಜ್ಯದ ಸಿಪಿಎಂ ರಾಜ್ಯ ಸಮಿತಿ ಸದಸ್ಯರು ಹಾಗೂ.